Versions of annihilation of caste ಎಂಥ ಗ್ರೇಟ್ ಸ್ಟಡಿ ಆಗ್ಬೋದು ಪ್ರಪಂಚದಲ್ಲಿ ಅಂತ. ಅದರ ಒಂದು ಅಂಶವಾಗಿ ಇಲ್ಲೊಂದು ಆವೃತ್ತಿ ಬಂದಿದೆ, ಸುಮಾರು ಆವೃತ್ತಿಗಳು ಬಂದಿದೆ ಅಂತ ಹೇಳ್ತಾ ಇದ್ದೀರಲ್ಲ. ಆ ಆವೃತ್ತಿಗಳಲ್ಲಿ Annihilation of Caste a reply to Mahatma Gandhi ಅಂತ ವೆರಿ ಸ್ಪೆಸಿಫಿಕ್ ಇದು. ನಾನು ಇದನ್ನ ಓದೋದು ಹೆಂಗೆ ಅಂತ ಒಂದು ಕ್ರಮ ಹುಟ್ಟಾಕ್ಬೇಕಿತ್ತು. ಆ ಕಾರಣಕ್ಕಾಗಿ ಇವತ್ತು ನಾವು ಇಟ್ಕೊಂಡಿದ್ದು ಆ ಸೆಷನ್ನು. ಅವ್ರಿಗೆ ಅನಾರೋಗ್ಯದ ಕಾರಣ ವೆಂಕಟಸ್ವಾಮಿ ಬರಲಿಲ್ಲ, ಅವ್ರ ಹತ್ರ ನಾನು ಭಾಳ ಮಾತಾಡಿದ್ದೆ. ಬದಲಿಗೆ ಅಕಸ್ಮಾತ್ ನಾನು ಮಾತಾಡಬೇಕಾಗಿ ಬಂದರೆ ಏನು ಮಾತಾಡ್ಬೋದು ಅನ್ನೋದಕ್ಕೆ ಕೆಲವು ಅಂಡರ್ಲೈನ್ ಮಾಡಿದ್ದೀನಿ. ಇದು ನನ್ನ ಪರ್ಸ್ನಲ್ ಕಾಪಿ ಇದೆ ಇದು. ಇದನ್ನೆಲ್ಲ ನಾನು ಚರ್ಚೆ ಮಾಡಬೇಕಾದ್ರೆ ತುಂಬ ಹೊತ್ತಿಡಿಯುತ್ತೆ, ಆದ್ದರಿಂದ ನಾನು ಅದನ್ನೆಲ್ಲ ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಬದಲಿಗೆ ಫ್ರೇಸಸ್ ಮಾತ್ರ ಓದ್ಬಿಡ್ತೀನಿ. ಬಾಬಾ ಸಾಹೇಬರು ಏನು ಫ್ರೇಸ್ ಅಂತ ಈಗ ಮಾತಾಡಿದ್ರಲ್ಲ, ಪಾಕೆಟೆಡ್, ಅಯ್ಯೋ ಎಷ್ಟು ಕಾಲಾತೀತವಾದಂಥ ವೊಕ್ಯಾಬುಲರಿ ಮಾಡರ್ನಿಟಿಲಿ ಸೃಷ್ಟಿ ಮಾಡ್ತಾರೆ ಬಾಬಾ ಸಾಹೇಬರು ಅಂತಂದರೆ, ಇವತ್ತಿನ ಮ್ಯಾನೇಜ್ಮೆಂಟ್ ಸೈನ್ಸ್ ಇರಲಿ, ಕಮ್ಯುನಿಕೇಷನ್ ಸ್ಕೂಲ್ ಇರಲಿ, ಒಂದೇ ಒಂದು ಪದವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯವಾಗಲ್ಲ ಬಾಬಾ ಸಾಹೇಬರು ನುಡಿಕಟ್ಟುಗಳನ್ನು. ಇಲ್ಲಿ ಹೇಳ್ತಾರೆ ಅವರು, is acting are actuated by feelings of equality and fraternity and above all of justice. Baba ಸಾಹೇಬ್ರು ಜಸ್ಟಿಸ್. ಆ ಜೂರಿ ಆಗ್ಬೇಕಾದ್ರೆ ಅವರು ಎಂಥ, ಅವ್ರು ಬರೆಯೋ ಸ್ಟೈಲು, ಅವರು ನುಡಿಕಟ್ಟುಗಳನ್ನು ನೋಡಿದ್ರೆ ಎಂಥ ನ್ಯಾಯವಾದಿ ಈತ, ನ್ಯಾಯಕ್ಕೋಸ್ಕರ ಎಷ್ಟು ಡಿಫೆಂಡರ್, ಜಸ್ಟಿಸ್ ಅಂತ ಬರೀತಾರೆ. ಆಮೇಲೆ there will be no discrimination of caste and creed ಅಂತ. ಏನೇನೋ ಹೇಳ್ತಾ ಹೋಗ್ತಾರೆ, ನೀವು ಓದಿದ ಭಾಗನೇ. I am sure will not suffice ಅಂತಾರೆ. ಅದರಲ್ಲಿ mental attitude of the compatriots towards one another in their spirit of personal equality and fraternity, ಇದು ಬಹಳ ಮುಖ್ಯ, ಅದಿಲ್ಲ ಇಂಡಿಯಾದಲ್ಲಿ ಅನ್ನೋದನ್ನು ಹೇಳೋದಕ್ಕೆ ಅವ್ರು ಬೈತಾ ಇದ್ದಾರೆ. ಹಾಗೆ proletariat cannot present a united front ಒಂದು ಕ್ವಶನ್ ಮಾರ್ಕ್ ಹಾಕ್ತಾರೆ. ಅಂದರೆ ನಮ್ಮಂಗೆ ಒಡೆದೋಗಿರೋರು. ಪ್ರೊಲಿಟೇಟ್ ಅನ್ನೋದು ಕಮ್ಯುನಿಸ್ಟ್ ಟರ್ಮ್, ಅದು ಅದಕ್ಕೆ ಶೋಷಿತ ಅನ್ಬೋದೇನೋ, ಪ್ರಪಂಚದ ಶೋಷಿತರೆಲ್ಲರೇ ಒಂದಾಗಿ ನಾವು ಕಳೆದುಕೊಳ್ಳುವುದು ಏನೂ ಇಲ್ಲ ನಮ್ಮ ಸರಪಳಿಗಳನ್ನು ಹೊರತಾಗಿ ಅಂತ ಕಾರ್ಲ್ ಮಾರ್ಕ್ಸ್ ಹೇಳಿರೋ ಮಾತದು. ಸೊ ಆ proletariat cannot present a united front, ಒಂದು ಯುನೈಟೆಡ್ ಫ್ರಂಟ್ ಕಟ್ಟಕ್ಕಾಗಲ್ವ ನಾವು? ಕಟ್ಟಕ್ಕಾಗಿಲ್ಲ, ಅದಕ್ಕೇನೆ ನಾವು ಫೇಲ್ ಆಗಿದ್ದು. 1967ರವರೆಗೂ ಕೂಡ ಯುನೈಟೆಡ್ ಫ್ರಂಟ್ ಅನ್ನು ಕಟ್ಟಬಲ್ಲಂತ ಒಂದು ಪ್ರೊಲಿಟೇರಿಯೇಟ್ ವರ್ಗ ರೂಪುಗೊಳ್ತಾ ಇತ್ತು ಆಧುನಿಕತೆಯಲ್ಲಿ. ಅದು ರೈಲ್ವೇಸ್ ಮೂಲಕ ಬಹಳ ದೊಡ್ಡ ಪ್ರಧಾನವಾಗ್ತಾ ಇತ್ತು. ಆಮೇಲೆ ಇಂಡಸ್ಟ್ರಿಯಲಿಸ್ಟ್ ಇದ್ರ ಮೂಲಕ ಇದಾಗ್ತಾ ಇತ್ತು. George Fernandes was the key person of those times. So ನಮ್ಮ ಯಾರು ಹೇಳಿದೆ ಈಗ ಅವ್ರ ಹೆಸರು? ಜಾರ್ಜ್ ಫರ್ನಾಂಡಿಸ್. 1967ರ ಬೆಂಗಳೂರು ಸ್ಟ್ರೈಕೇನೆ ಕೊನೆ ಸ್ಟ್ರೈಕು. ಸಾರ್ವತ್ರಿಕ ಕಾರ್ಮಿಕ ವರ್ಗ ಒಂದು ಚಳುವಳಿಗೆ ಮುನ್ನೆಚ್ಚರಣೆ ವಹಿಸುತ್ತೆ ಅನ್ನುವಂಥ ಗ್ರಹೀತ ಮಾರ್ಕ್ಸ್ವಾದದ ಚೌಕಟ್ಟಿನ ಆಲೋಚನಾ ಕ್ರಮ ಆಗಿತ್ತು. ಅದಾದ್ಮೇಲೆ ಇಲ್ಲ ಈಗ ಅದು ವರ್ಗ. ಈಗ ನಾವು ತುಕಡೆ ತುಕಡೆ ಅಲ್ಲ, ಮೈಕ್ರೋ ತುಕಡೆಗಳಾಗಿ ಒಡೆದು ಹೋಗಿರುವಂಥ ಕಾಲಘಟ್ಟದಲ್ಲಿ ಇದೀವಿ ನಾವು. ಅದು ಚಾಲೆಂಜ್ ಇರೋದು ಈಗ. ಅದಕ್ಕೆ ಬಾಬಾ ಸಾಹೇಬ್ರೇನೆ ಉತ್ತರ ಹೇಳ್ತಾರೆ, ಸರಿಯಾಗಿ ಓದ್ಬೇಕು ಬಾಬಾ ಸಾಹೇಬ್ರನ್ನ. ಈಗ ಒಬ್ರು ಬರ್ತಾರೆ, CMR Srinath ಅಂತ, ಅವನ್ನ ಆಹ್ವಾನಿಸಿದ್ದೀನಿ, ಅವ್ರನ್ನ ಕರಿತೀನಿ ಅವರನ್ನ. ಅವ್ರು ಬಂದಾಗ ನಾನು ಅಂಬೇಡ್ಕರ್ ಪುಸ್ತಕಗಳನ್ನ ಕೆಲವನ್ನ ನೋಡ್ತಿದ್ದೆ. ನನಗೆ ಈ ಪುಸ್ತಕ ಬೇಕು ಓದಕ್ಕೆ ಅಂತಂದ್ರು. ಬಹಳ ಇಂಪಾರ್ಟೆಂಟ್ ಕೃತಿ ಅದು, ಕಾನ್ವರ್ಸೇಷನ್ಸ್ ಅಂತ ಡೆಲ್ಲಿ ಯೂನಿವರ್ಸಿಟಿ ತಂದಿರುವಂಥ ಬಹಳ ಮುಖ್ಯವಾದಂಥ ಸಂಶೋಧನಾ ಕೃತಿ ಅದು. ತಗೊಂಡೋದ್ರು. ಅದರಲ್ಲಿ ನಾನು ಬಕ್ಷಿಯವ್ರದ್ದು ಮಾತುಗಳನ್ನು ಓದ್ಕೊಂಡಿದ್ದೆ, ನೋಟ್ಸ್ ಮಾಡ್ಕೊಂಡಿದ್ದೆ, ಎಲ್ಲ ಭಾಷಣ ಮಾಡ್ಬೇಕಾಯ್ತು. ಒಂದು ಪದ ಮರ್ತೋಗ್ಬಿಡ್ತು ನನಗೆ. ಮೂರು ವರ್ಡ್ ಭಾಳ ಅವ್ರು ಹೇಳಿರೋದು, ನಾನು ಯಾವಾಗ ಹೇಳ್ತಿರ್ತೀನಿ ಆ ಮೂರು ಪದಗಳ ಬಗ್ಗೆ. ಒಂದು ಪದ ಮರ್ತೋಗ್ಬಿಡ್ತು. ನಾನು ಅವ್ರಿಗೆ ಫೋನ್ ಮಾಡಿದೆ, ನಿಮ್ಮ ಹತ್ರ ಒಂದು ಪುಸ್ತಕ ಇದೆ, ಅದರಲ್ಲಿ ಇಷ್ಟನೇ ಪುಟದಲ್ಲಿರ್ಬೋದು, ದಯಮಾಡಿ ಅಂತ ಇದು ಅದನ್ನು ಒಂಚೂರು ಸ್ಕ್ಯಾನ್ ಮಾಡಿ ಕಳ್ಸೋಕ್ಕಾಗುತ್ತಾ ಅಂತ ಹೇಳಿದೆ. ನೀವು ಹೇಳಿ ನಾನು ಹೇಳ್ತೀನಿ ಅಂತ. ಸರಿ, ನಾನೇನು ಮಾಡಿದೆ ಅಂದರೆ, ಮೈಕ್ರೋಫ್ಯಾಸಿಸಮ್, ಲಾಲೆಸ್ ಲಾ, ಮೂರನೇದು ಮರ್ತೋಗಿದೆ. ಆ ಮೂರನೇದು ಗೊತ್ತಾಗ್ತಿಲ್ಲ. ಅವರೇ ಹೇಳಿದರು ಲಿವಿಂಗ್ ಡೆಡ್ ಸರ್ ಅಂತ. ಈಗ ನಾನು ಏನು ಅರ್ಥ ಮಾಡ್ಕೋಬೇಕು, ಅಂಬೇಡ್ಕರ್ ಅವರನ್ನ ನಾನು ನೋಡ್ತಾ ಬಂದಿರುವಂಥ ಎಲ್ಲ ಬೌದ್ಧಿಕ ವರ್ಗವನ್ನು ನಾನು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ನನಗೆ ಆನ್ಸರ್ ಮಾಡಿ. ನಂಗೆ ಗೊತ್ತು ಅಂತಲ್ಲ ಹೇಳ್ತಿರೋದು. ಅಂಬೇಡ್ಕರ್ನ ಹೆಂಗ್ ನೋಡ್ಬೇಕು ಅನ್ನೋದನ್ನ ನಾವು ಸರಿಯಾಗಿ ನೋಡ್ಲಿಲ್ಲ ಅಂತಂದ್ರೆ ಮತ್ತೇನನ್ನು ನೋಡ್ದಂಗೆ ಆಗುತ್ತೆ ಅಂದ್ರೆ, ಈಗೇನು ಅನುಭವಿಸ್ತಾ ಇದೀವಲ್ಲ ಈ ಹೊರಗಡೆ ಕಾಣುವಿಕೆ, ಆ ಹೊರಗಡೆ ಕಾಣುವಿಕೆ ಇರುತ್ತೆ, ಒಳಗೆ ಸತ್ತೋಗ್ಬಿಟ್ಟಿರುತ್ತೆ, ಅದರಿಂದ ಪ್ರಯೋಜನ ಇಲ್ಲ. ಲಿವಿಂಗ್ ಡೆಡ್ ಅಂತ ಈ ಮೂರೇನೆ ಬಾಬಾ ಸಾಹೇಬರು ಈ ಮೂರು ಪದಗಳನ್ನು ಹೇಳಿದ್ರು. ಏನೋ ಪರ್ಟಿಕ್ಯುಲರ್ ಆಗಿ ಅದನ್ನು ಸೇರಿಸ್ಬಿಟ್ಟೆ ನಾನು. ಅವ್ರ ಪ್ರಶ್ನೆಗಳಲ್ಲಿ ಇಲ್ಲಿ ಹೇಳ್ತಾರೆ, ಇಲ್ಲಿ if socialist are not to be content with the mouthing of fine phrases, mouthing of ಏನ್ ಚೆನ್ನಾಗಿದೆ ಬಾಬಾ ಸಾಹೇಬ್ರು ಇಂಗ್ಲಿಷ್ ನೋಡಿ, ಮೌತಿಂಗ್ ಆಫ್ ಫೈನ್ ಫ್ರೇಸಸ್, ಈ ಒಳ್ಳೊಳ್ಳೆ ಮಾತುಗಳನ್ನ ಆಡಿ ಏನ್ ಪ್ರಯೋಜನ, ಗಿಳಿಪಾಠ ಮಾಡಿ ಏನ್ ಪ್ರಯೋಜನ? ಭಾರತ ದೇಶದಲ್ಲಿ ಆಗಿರೋದೇನಪ್ಪ ಅಂದ್ರೆ ಗಿಳಿಪಾಠ. ಅದು ಬಸವಣ್ಣ ಇರ್ಬೋದು, ಬುದ್ಧ ಇರ್ಬೋದು, ಅಥವಾ ಇನ್ನೊಂದು ಇರ್ಬೋದು, ಇನ್ನೊಂದು ಇರ್ಬೋದು, ಅಲ್ಲಿಗೆ ಅದು ನಿಂತೋಗುತ್ತೆ. ಗೊತ್ತಿಲ್ಲ ಯಾಕೆ ಅಂತಂದ್ರೆ ಮೋಸ್ಟ್ ಡಿಫೆಕ್ಟಿವ್ ಮ್ಯಾನುಫ್ಯಾಕ್ಚರ್ಡ್ ಇಂಟೆಲೆಕ್ಚುವಾಲಿಟಿ ಅನ್ಸುತ್ತೆ ಭಾರತೀಯರು, ವೆರಿ ಫ್ರಾಕ್ಚರ್ಡ್ ಇಂಟೆಲೆಕ್ಚುವಾಲಿಟಿ ಅನ್ಸುತ್ತೆ ಭಾರತೀಯರು. ನಾವೆಲ್ಲ ಕೂಡ ಅದರ ಭಾಗಗಳು ಅಂತಂದು ಹೇಳ್ತಾರೆ. ನಾವ್ಯಾರೂ ಹೊರತಾಗಕ್ಕೆ ಸಾಧ್ಯವಿಲ್ಲ ಅಂತ. It's very difficult to get out of this, I mean slavery like it's a slavery, form of slavery ಅದು. ಯಾರೋ ಒಬ್ಬೊಬ್ಬರು ಬಾಬಾ ಸಾಹೇಬರು ಅಂತ ಅವ್ರು ಬರ್ತಾರೆ, ಆಮೇಲೆ ಹೇಳ್ತಾರೆ ಅವರು ಎಷ್ಟು ಚೆನ್ನಾದ ವ್ಯಾಖ್ಯಾನ ಕೊಟ್ಟರು ಈ ಮಾರ್ಕ್ಸ್ವಾದಕ್ಕೆ ಇನ್ನೊಂದು ಆಯಾಮವಾಗಿ ಅಂದರೆ, caste system is not merely division of labour.
It is also a division of labourers. ಇದು ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದದ್ದು. ಅದು ಬೌದ್ಧ ಮತದ ಇದನ್ನು ಕೂಡ ಬಾಬಾ ಸಾಹೇಬರು ವಿಸ್ತರಿಸೋಕೆ ಪ್ರಯತ್ನ ಮಾಡಿದ್ರು. ಇರಲಿ. ಸೊ ಇದನ್ನ ಆ್ಯಡ್ ಮಾಡಬೇಕಿತ್ತು, ಹೇಳ್ಬೇಕಿತ್ತು. ಈ ಡಿಬೇಟ್ ತುಂಬ ಚೆನ್ನಾಗಾಗ್ತಾ ಇದೆ ಅಂತ ನಾನು ಗ್ರಹಿಸ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿರ್ಲಿಲ್ಲ ಇದು ಈ ರೀತಿ ಆಗುತ್ತೆ ಅಂತ. ನನ್ನದೇ ಆದಂಥ ಒಂದು ಇದರಲ್ಲಿ ಅವ್ರು ಬಂದು ಅವ್ರ ಕರ್ತವ್ಯಗಳನ್ನು ನಿರ್ವಹಿಸ್ತಾರೆ, ನಂದೇನು ಇರಲ್ಲ ಮಾತಾಡೋದು ಅಂತಲೇ ಅಂದ್ಕೊಂಡೇ ನಾನು ಹೇಳಿದ್ದು. ಮಾನಸಯ್ಯನವರಿಗೆ ಅವ್ರ ಪಾರ್ಟಿ ಏನೋ ಒಂದು ದೊಡ್ಡ ಕಾರ್ಯಕ್ರಮನ ರಾಯಚೂರಲ್ಲಿ ಹಮ್ಮಿಕೊಂಡಿರೋದ್ರಿಂದಾಗಿ RSS ಅವ್ರ ವಿರುದ್ಧ ನೆಕ್ಸ್ಟ್ ಟಾರ್ಗೆಟೇ ಮಾಡ್ಕೊಂಡಿದೆ RSS ಅವರನ್ನು ಬಹಳ ದೊಡ್ಡ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾ ಇದೆ ಅದು. ಅದಕ್ಕೋಸ್ಕರ ಪೊಲಿಟಿಕಲ್ ಇದರಲ್ಲಿ ಅವ್ರು ಬರೋಕ್ಕೆ ಸಾಧ್ಯವಾಗಿಲ್ಲ. ಇನ್ನೊಬ್ಬರು ವೆಂಕಟಸ್ವಾಮಿ ಅವರು, ಎಂ ವೆಂಕಟಸ್ವಾಮಿ ಅವರು ಅಂತ ಬಹಳ ಜಿಯಾಲಜಿಸ್ಟ್ ಅವರು, ಎಷ್ಟೇ ಒಳ್ಳೆ ಲೇಖಕರು ಅಂದರೆ, ಎಷ್ಟು ಶ್ರದ್ಧಾ ಲೇಖಕರು ಅಂತಂದರೆ ಅಂಬೇಡ್ಕರ್ದು ಅವರು ಹಲವು ಪುಸ್ತಕಗಳನ್ನು ಕನ್ನಡಕ್ಕೆ ತಂದಿದ್ದಾರೆ, ಅಸ್ಪೃಶ್ಯರು ಕನ್ನಡಕ್ಕೆ ತಂದಿದ್ದಾರೆ, ಆತ್ಮಕಥೆ ಬರೆದಿದ್ದಾರೆ, ಕಾದಂಬರಿ ಬರೆದಿದ್ದಾರೆ. ಅವ್ರಿಗೆ ಹೇಳಿದ್ದೆ ನಾನು ಓದ್ಕೋಬೇಕು ಅಂತ. ನಾವಿಬ್ಬರು ಮಾತಾಡ್ತಿದ್ವಿ, ಇದು ಈ ಆಯಾಮಗಳನ್ನು ನಾವು ಹೇಳಲೇಬೇಕು, ಈ ಕಾಲಕ್ಕೆ ಸಮಕಾಲೀನಗೊಳಿಸ್ಲೇಬೇಕು. ನಾವು ಸಮಕಾಲೀನಗೊಳಿಸ್ಲಿಲ್ಲ ಅಂತಂದ್ರೆ ಗೈಡೇ ಇಲ್ಲ ಅಂತ. ಯಾವುದಾದ್ರೂ ಒಂದು ಪುಸ್ತಕ ಬಿಡುಗಡೆಗೆ ಸಿದ್ಧಾಂತಕ್ಕೆ ಒಂದು ಏನು ಈಗ ಕ್ಯಾಪಿಟಲ್ ಅಂತಾರೆ, ಅಥವಾ ತ್ರಿಪಿಟಕ ಅಂತಾರೆ, ಅಥವಾ ಭಗವದ್ಗೀತೆ ಅಂತಾರೆ. ಹಾಗೆ ಈ ಕಾಲಕ್ಕೆ ಬೇಕಾದಂತ ಬೇಕು ಅಂತಂದ್ರೆ ನಾವು ಖಂಡಿತವಾಗಿಯೂ ಕೂಡ Annihilation of Caste ಅನ್ನು ಒಪ್ಕೋಬಹುದು. Say I don't say Bhagavad Gita because it is not Bhagavad Gita, it's the Gita that's all. ಅದನ್ನ ಭಗವದ್ಗೀತಾ ಮಾಡಿದ್ರಿಂದ ಒಂದು ದೊಡ್ಡ ರಾಜಕಾರಣ ಇದೆ, ಅದು ಅವ್ರ ಹಣೆ ಬರಹ, ಅದು ನಮ್ಮದು ಗೀತಾ ಅಷ್ಟೇನೆ ಅದು. ಸೊ ಆ ಕಾರಣಕ್ಕಾಗಿ ಇದು ಮುಂದಿನ ಕಾಲಕ್ಕೆ ಬೇಕಾದಂಥ, ನಮ್ಮ ಭವಿಷ್ಯದ ಪೀಳಿಗೆಗೆ ಬೇಕಾದಂಥ ಒಂದು ಗೈಡ್ ಬುಕ್ ಆಗುವಷ್ಟು ವಿಸ್ತರಿಸ್ತಾ ಹೋಗ್ಬೋದು. ಇದನ್ನ ಸರ್ವೈವಲ್ ಗೈಡ್ ಆಗಿ ಕೂಡ ನಾವು ಬರೀಬೋದು. ಸರ್ವೈವಲ್ ಗೈಡ್ ಅಂದ್ರೆ ಏನು ಅಂತಂದ್ರೆ, ವಿದೇಶಗಳಿಂದ ಬರುವಂಥ ಬಿಳಿಯರಿಗೆ ಅಲ್ಲಿ ಪಾಸ್ಪೋರ್ಟ್ ಜೊತೆಗೆ ಸರ್ವೈವಲ್ ಗೈಡ್ ಕೊಡ್ತಾರೆ, ಕಿಟ್ ಕೊಡ್ತಾರೆ, ಸರ್ವೈವಲ್ ಕಿಟ್. ಆ ಬುಕ್ ಎಷ್ಟೊಂದು ಡೀಟೈಲ್ ಆಗಿರುತ್ತೆ ಅಂತಂದ್ರೆ, ನೀನು ಕೋಲಾರಕ್ಕೆ ಬಂದ್ರೆ ಕಟಾರುಪಾಳ್ಯ ಅನ್ನೋದಕ್ಕೆ ಹೋಗ್ಬೇಡ, ಡೇಂಜರಸ್ ಏರಿಯಾ ಅದು ಅನ್ನುವಂಥ ಗೈಡ್ ಇರ್ತದೆ ಅದರಲ್ಲಿ. ಯಾವುದೇ ಆಗ್ಬೋದು, ನೀವು ಬನ್ನೂರಿಗೆ ಹೋದ್ರೆ ನಿಮ್ಗೆ ಒಳ್ಳೆ ತಿಂಡಿ ಏನು ಸಿಗ್ತದೆ, ಇಲ್ಲೇ ಹೋಗಿ ಇಂಥ ಕಡೆಗೆ ಹೋಗಿ ಇಂಥದ್ದೇ ರೀತಿ ದಾರಿ ಹಿಂಗೆ ಅನ್ನುವಂಥದ್ದೆಲ್ಲ ಬರೆದಿರ್ತದೆ ಸರ್ವೈವಲ್. ಆಮೇಲೆ ಇಂಥವ್ರನ್ನ ನಂಬೇಡಿ ಅನ್ನೋದಕ್ಕೆ ಭಾರತೀಯರನ್ನ ಕೋಟ್ ಮಾಡ್ತಾರೆ, ಕೋಟ್ ಮಾಡ್ತಾರೆ, ಕೋಟ್ ಮಾಡ್ತಾರೆ. ನಿಜಕ್ಕೂ ನಾವು ಅದಕ್ಕೆ ಅರ್ಹರು ಅನ್ಸುತ್ತೆ. ಕರೆಕ್ಟ್, ನಾವು ಅರ್ಹರು ಅದಕ್ಕೆ. ಯಾಕೆಂದ್ರೆ ಜಾತಿ ಪದ್ಧತಿ ನಮ್ಮನ್ನ ಅಷ್ಟು ಹೀನಾತಿಹೀನವಾಗಿ ಮಾಡಿಟ್ಟಿದೆ ನಮ್ಮ ಮನಸ್ಸುಗಳನ್ನ, ಮೈಂಡ್ಗಳನ್ನ. ಸೊ ಇನ್ನು ಹೇಳ್ತಾ ಹೋಗ್ಬೋದು. ಹೊಸ ರೀತಿಯ ಓದನ್ನ ಆರಂಭ ಮಾಡಬೇಕಾಗಿದೆ ಅಂಬೇಡ್ಕರ್ ಬಗ್ಗೆ. ಅದಕ್ಕೆ ನಾವು ಇರುವಂಥ ರೀತಿಗಳನ್ನು ಒಡಿಬೇಕಾಗಿದೆ. ಇವತ್ತು ನನಗೆ ಬಹಳ ಸಂತೋಷ ಆಗಿರೋದು ಏನು ಅಂತಂದ್ರೆ, ಎಲ್ಲರೂ ಕೂಡ ನಮಗೆ ಅರಿವಿಲ್ಲದ ರೀತಿಯಲ್ಲಿಯೇ ನಾವು ನಡೆಗೊಳ್ಳುತ್ತಾ ನಾವು ಮಾಡಬೇಕಾದ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ನನ್ನಾದಿಯಾಗಿ ಅಂತ ನಾನು.